ಆಸ್ಪತ್ರೆಗಳಿಂದ ಉಂಟಾಗುವ ತ್ಯಾಜ್ಯ ವಸ್ತುಗಳ ನಿರ್ವಹಣೆ ಮಾಡುವ ವೇಸ್ಟ್ ಡಿಸ್ಪೋಜಲ್ ಸರ್ವಿಸ್ ಅವರ ವಾಹನ ಚಾಲಕನ ನಿರ್ಲಕ್ಷ್ಯದಿಂದ ಸಂಕೇಶ್ವರ ಪಟ್ಟಣದ ಸಾಯಿನಾಥ್ ಚಿತ್ರಮಂದಿರದ ಪಿಬಿ ರಸ್ತೆಯ ಮೇಲೆ ಆಸ್ಪತ್ರೆಯ ಸಿರಿಂಜ್ ಬ್ಯಾಗ್ ರಸ್ತೆಯಲ್ಲಿ ಬಿದ್ದಿದ್ದರಿಂದ ಸಾರ್ವಜನಿಕರಲ್ಲಿ ಆತಂಕ ಮೂಡಿಸಿತ್ತು. ಆಸ್ಪತ್ರೆ ತ್ಯಾಜ್ಯ ರಸ್ತೆಯ ಮೇಲೆ ಚಿಲ್ಲಾಪಿಲ್ಲಿಯಾಗಿರುವುದನ್ನು ಸಂಚರಿಸುತ್ತಿದ್ದ ಪುರಸಭೆಯ ಪೌರ ಕಾರ್ಮಿಕರು ತಕ್ಷಣವೇ ವಾಹನ ನಿಲ್ಲಿಸಿ ರಸ್ತೆಯ ಮೇಲೆ ಹರಡಿರುವ ಸಿರಿಂಜ್ಗಳನ್ನು ಬಾಕ್ಸ್ ಒಂದರಲ್ಲಿ ತುಂಬುವ ಕಾರ್ಯ ಮಾಡಿದ್ರು.
ಎಲ್ಲಿ ತನಕ ಹೋಗಿದಾರೆ ನೋಡ್ರಿ ಸಂಜೆ ವರ್ಷ.
ಆಸ್ಪತ್ರೆಗಳ ತ್ಯಾಜ್ಯಗಳನ್ನು ನಿರ್ವಹಣೆ ಮಾಡುವ Bio Medical Waste Disposal ಸರ್ವಿಸ್ ಘಟಕಗಳ ಜವಾಬ್ದಾರಿಯಾಗಿದ್ರೂ ಸಹ ರಸ್ತೆಯ ಮೇಲೆ ಬಿದ್ದಿರುವ ಅಪಾಯಕಾರಿ ಸಿರಿಂಜ್ಗಳನ್ನು ಗಮನಿಸಿ ಸಂಕೇಶ್ವರ ಪುರಸಭೆಯ ಪೌರ ಕಾರ್ಮಿಕರು ಅದನ್ನು ಸ್ವಚ್ಛಗೊಳಿಸುವ ಕಾರ್ಯ ಮಾಡಿದ್ದು ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ತೀವ್ರ ಗಮನ ಹರಿಸಬೇಕಿದ್ದ ಆಸ್ಪತ್ರೆಗಳ ತ್ಯಾಜ್ಯ ನಿರ್ವಹಣೆ ಮಾಡುವ ವೇಸ್ಟ್ ಡಿಸ್ಪೋಜಲ್ ಸರ್ವಿಸ್ ಘಟಕ ನಿರ್ಲಕ್ಷ್ಯದಿಂದ ಈ ಘಟನೆ ಜರುಗಿದ್ದು, ಇನ್ನು ಮುಂದೆ ಆದರೂ ಸಹ ಸಂಬಂಧಪಟ್ಟವರು ಸಾರ್ವಜನಿಕ ಸ್ಥಳಗಳಲ್ಲಿ ಆಸ್ಪತ್ರೆ ತ್ಯಾಜ್ಯಗಳು ಬೀಳದಂತೆ ನೋಡಿಕೊಳ್ಳಬೇಕಾಗಿದೆ. Sachin Kamble, KMM Kannada News, Hukkeri.